ನಮ್ಮ ಜಿಲ್ಲಾಡಳಿತ ಸಜ್ಜಾಗಿದೆ. 2-3 ತಿಂಗಳಿಂದನೇ ಇದಕ್ಕೆ ಪೂರ್ವ ತಯಾರಿ ನಡೀತಾ ಇದೆ.
ಅಣ್ಣ, ಹಿಂಗೆ ಎಬ್ಸು. ಎಸ್ ಸೈಡ್.
ಈಗಲೂ ಕೂಡ ಕಳೆದ ಒಂದು 15 ದಿವಸದಿಂದ ಹೆಚ್ಚು ಮಳೆ ಆಗ್ತದೆ ನಮ್ಮ ಜಿಲ್ಲೆಯಲ್ಲಿ.
ನಂಬರ್ ಕಾಣಲ್ಲ.
ಸೊ ಅದ್ರ ಬಗ್ಗೆ ಏನು ಮುಂಜಾಗ್ರತೆ ಕ್ರಮ ವಹಿಸಬೇಕಾಗಿತ್ತು ಜಿಲ್ಲಾಡಳಿತ. DC ಅವರ ನೇತೃತ್ವದಲ್ಲಿ ಈಗಾಗಲೇ ಸುಮಾರು ಸಭೆಗಳನ್ನು ಮಾಡಿದ್ದಾರೆ. ಸುಮಾರು ಸ್ಪಾಟ್ಗಳಿಗೆ ಅವರೇ ಭೇಟಿ ಕೊಟ್ಟಿದ್ದಾರೆ. ಸೊ ಏನೇನು ತಯಾರಿ ಮಾಡಬೇಕು, ಗಂಜಿ ಕೇಂದ್ರ ಇರ್ಬೋದು ಅಥವಾ ರಕ್ಷಣಾ ತಂಡ ಇರ್ಬೋದು. ಸೊ ಬೇರೆ ಜಿಲ್ಲೆಗೆ ಮತ್ತು ಕೋಆರ್ಡಿನೇಷನ್ ಮಾಡುವಂಥ ಪ್ರಯತ್ನ ಅವರಿಂದ ಆಗ್ತಾ ಇದೆ. ಸೊ ಇಲ್ಲಿವರೆಗೆ ಅಂತ ತೊಂದರೆ ಏನಿಲ್ಲ. ಮುಂದೆ ಇನ್ನೂ ಜಾಸ್ತಿ ನೀರಾರ ಆಗ್ಬೋದು, ಅದಕ್ಕೂ ಕೂಡ ಅವ್ರು ತಯಾರಿಯಲ್ಲಿದ್ದಾರೆ.
ಜರಣ ಎಬ್ಸಲ್ಲ ಮ್ಯಾಗ ಜರ ಸರ್ಸ್ ನಡು ಹಾಕ್ಲ, ಸರ್ಸ್ ನಡು ಹಾಕಲ್ಲಿ.
ಸೊ ಕಾದ್ ನೋಡೋಣ, ಇಷ್ಟೇ ಆಗ್ತದೆ ಅಂತ ನಮ್ಮ ಒಂದು ನಿರೀಕ್ಷೆ ಇದೆ. ಈ ನೀರೇನಿದೆ ಆದರೆ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಬರ್ಬೋದು. ಬಂದರೂ ಕೂಡ ಅದನ್ನ ಮ್ಯಾನೇಜ್ ಮಾಡಲಿಕ್ಕೆ ಸರ್ವ ಸಿದ್ಧತೆ ಮಾಡ್ಕೊಂಡಿದ್ದಾರೆ.
ಸರ್, ಕೊಯ್ನಾದಿಂದ ಸಂಜೆ ಬಿಡ್ತಾರಂತೆ ಸರ್.
ಸರ್, ಎಷ್ಟು ಗಂಜಿ ಕೇಂದ್ರ
ಇವತ್ತು ಕೊಯ್ನಾದಿಂದ ಬಂದರೆ ಪ್ರಾಬ್ಲಮ್.
ಬರಲಿ, ಇನ್ನೂ ಏನು 30,000 ಏನು ಬಿಡ್ತಿದಾರಂದ್ರೆ 30,000 ಬಂದರೆ ಏನಂತದ, 3 ಲಕ್ಷ ಮೇಲೆ ಬಂದ್ರೆ ನಮ್ಗೆ ಸ್ವಲ್ಪ ತೊಂದರೆ ಪ್ರಾರಂಭ ಆಗೋದು. 3
ಸರ್,
ಈಗ ಗಂಜಿ ಕೇಂದ್ರ ಇನ್ನೂ ಪ್ರಾರಂಭ ಆಗಿಲ್ಲ.
ಲ್ಯಾಕ್ಸ್ವರೆಗೆ ಆಗಿದೆ.
ಎಷ್ಟು ಕಾಳಜಿ ಕೇಂದ್ರಗಳು ನಿರ್ಮಾಣ ಮಾಡಿದ್ರು?
ಈಗ ನಾವು 400 ರೆಡಿ ಇದ್ದಾರೆ.
ಅಣ್ಣ, ನೀನು ಲೆವೆಲ್ ಲೋಗೋ ಹಿಡ್ಕೊಲ್ಲ. ನೀನು ಹಿಂಗೆ ತಳಗೆ ಯಾಕೆ ಹಾಕಿದ್ದಿ? ಮ್ಯಾಗ ಎಬ್ಸ್ ಜರ, ಮ್ಯಾಗ ಎಬ್ಸ್, ಮ್ಯಾಗ ಎಬ್ಸು.
ಅಲ್ಲಿ ಪ್ರಾರಂಭ ಆಗಿದ್ರೆ ಇಲ್ಲ, ಅವ್ರು ಬಂದ್ರೆ ನಾವು ರೆಡಿ ಇದ್ದಾರೆ.
ಹಾಂ, ಎಬಸ್ ಅಣ್ಣ, ಎಬಸ್. ಹಾಂ, ಅಲ್ಲಿ.
ನಮ್ಮವರು ತಲಾಟಿ ಇರ್ಬೋದು, RI ಇರ್ಬೋದು, ರೆಡಿ ಇದ್ದಾರೆ. ಯಾರ ಜನ ಬರ್ಬೇಕಲ್ಲಿ. ಜನ ಬಂದ್ರೆ ರೆಡಿ ಮಾಡ್ತಾರೆ. ಅದೇನು ಇದಿನ 1 ಅವರ್ನಾಗ ರೆಡಿ ಮಾಡ್ತಾರೆ. ಎಲ್ಲ ರೆಡಿ ಮಾಡಿ ಇಟ್ಕೊತಾರೆ ಸ್ಕೂಲ್ನಲ್ಲಿ. ಲಾಸ್ಟ್ ಟೈಮ್ ಅನುಭವ ಇದ್ದಾರೆ ದೊಡ್ಡ, ಇದಕ್ಕಿಂತ ಹೆಚ್ಚು 5 ಲಕ್ಷ ಕ್ಯೂಸೆಕ್ ನೀರು ಬಂತು ಹಿಂದೆ. ಅವಾಗೆಲ್ಲ ಏನು ಎಂತ ಅಂತ ಎಲ್ಲಾನು ಇಂಚಿಂಚು ಕೂಡ ಜಿಲ್ಲಾಡಳಿತ ಗೊತ್ತಿದೆ. ಈಗ ಯಾರೇ ಬಂದರೂ ಅದನ್ನ ಮಾಡ್ಲಿಕ್ಕೆ ಅವರ ತಯಾರಿ ಇದ್ದಾರೆ.
ಸರ್, ಕೆಲವು ಕಡೆ ಜನ ಬರ್ಲಿಕ್ಕೆ ರೆಡಿ ಇಲ್ಲ ಸರ್. ಈಗ ನಿನ್ನೆ ಹುಲಗಬಾಳಿದಲ್ಲಿ
ರೆಡಿ ಇಲ್ಲ ರೀ ಕೂಲಿಗೆ ಬರ್.
ಇಲ್ಲ, ಅವ್ರ ಮನವೊಲಿಸುವಂಥ ಕೆಲಸ ಜಿಲ್ಲಾಡಳಿತ ಪೊಲೀಸರು ಮಾಡ್ತಿದ್ದಾರೆ.
ಅವರು.
ಯಾಕಂದ್ರೆ ಅವರು ಇನ್ನೂ ಬರಲಿ, ನೀರು ಜಾಸ್ತಿ ಬಂದಾಗ ಶಿಫ್ಟ್ ಆಗ್ತಂತ ಅವ್ರ ಒಂದು ಇದೆ.
ಇಲ್ಲ ಸರ್, ಅವ್ರು ಶಾಶ್ವತ ಪರಿಹಾರ ಮಾಡಿಕೊಡ್ಬೇಕು ನಮ್ಗೆ ಅಂತ ಡಿಮ್ಯಾಂಡ್ ಇದೆ ಸರ್.
ಅದಿದೆ ಭಾಳ ವರ್ಷದಿಂದ, 20 ವರ್ಷದಿಂದ ಪೆಂಡಿಂಗ್ ಇದೆ. ಈಗ ನಾವು ಅದಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ ಶಿಫ್ಟಿಂಗ್.
ಸರ್ಫರಾಜ, ಇವು ಟೈಮ್ಸ್ ಗಿಮ್ಸ್ ತೆಗಿಯ ಕಡೆ ಜರ.
ಸರ್, ಇನ್ನೊಂದು ಪ್ರಮುಖವಾಗಿ ಸರ್, ಏನು ಸಂಪೂರ್ಣ ಮನೆ ಏನು ಹಾನಿ ಆದರೆ 5 ಲಕ್ಷ ಬರ್ತೈತೆ ಸರ್ ಸರ್ಕಾರದಿಂದ. ಈಗ ಕೇವಲ ಈ ಸರ್ಕಾರ ನಮ್ಗೆ 1 ಲಕ್ಷ ಮಾತ್ರ ಕೊಡ್ತಾ ಇದೆ ಅಂತ ಹೇಳಿ ಕೆಲವೊಂದಿಷ್ಟು
ಎಲ್ಲ ಅದನ್ನು ಮಾಡ್ತಿದ್ದಾರೆ. ಒಂದು ಜೊತೆಗೆ ಮನೆ ಕೂಡ ಕೊಡಬೇಕಂತ ಒಂದು ಕಂಬೈಂಡ್ ಆಗಿ 5 ಲಕ್ಷ ಕೊಡ್ಲಿಕ್ಕೆ ಆಗೋಲ್ಲ, 3 ಲಕ್ಷವರೆಗೆ ಕೊಡ್ಲಿಕ್ಕೆ ಸರ್ಕಾರ ಒಂದು ಯೋಜನೆ ರೂಪಿಸ್ತಾ ಇದೆ 3 ಲ್ಯಾಕ್.
ಅಂದ್ರೆ 3 ಲಕ್ಷ ಒಳಗೆ ಮನೆ ನಿರ್ಮಾಣ ಮಾಡಿಕೊಡ್ತೀವಿ ಸರ್.
ಒಂದು ಮನೆ ಪ್ಲಸ್ ಅವ್ರಿಗೆ 1 ಲಕ್ಷ 20 ಲಕ್ಷ ಒಂದು ಸೆಂಟ್ರಲ್ ಗವರ್ಮೆಂಟ್ ನಾರ್ಮ್ಸ್ ಇದೆ, ಅದರಲ್ಲಿ ಬರ್ತದೆ ದುಡ್ಡು ಅಷ್ಟು ಕೊಡ್ಲಿಕ್ಕೆ ಅವಕಾಶ ಇದೆ.
ಎಬಸ್ ಮ್ಯಾಗ ಲೋಗೋ.
ಪ್ಲಸ್ ಒಂದು ಮನೆ ಅಂದರೆ ಹೆಚ್ಚು ಕಮ್ಮಿ ಅದು ಬೇರೆ ಬೇರೆ ಕ್ಯಾಟಗರಿಯಲ್ಲಿ ಅದು ಒಂದು 2 ಲಕ್ಷವರೆಗೆ ಬಂದೇ ಬರ್ತದೆ. ಅದು ನಾವು ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಹಿಂದೆ ನಾವು 5 ಲಕ್ಷ ಘೋಷಣೆ ಮಾಡಿದ್ದೀವಿ, ಆದರೆ ಭಾಳ ಮಂದಿ ಕೊಡ್ಲಿಕ್ಕೆ ಆಗಿಲ್ಲ. ಘೋಷಣೆ ಆಯಿತು, ಅರ್ಧ ಜನ ತೊಗೊಂಡ್ರು, ಅರ್ಧ ಜನ ಇನ್ನೂ ಹಾಗೆ ವೇಟಿಂಗ್ನಲ್ಲಿದ್ದಾರೆ. ಆ ರೀತಿ ಆಗಬಾರ್ದು, ಎಲ್ಲರಿಗೂ ಮುಟ್ಟಬೇಕಂತ ಕಡಿಮೆ ಮಾಡುವಂಥ ಪರ್ಫೆಕ್ಟಾಗಿ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, CRF plus state ಎರಡೂ ಕೂಡಿಸಿ ಕೊಡಬೇಕು, ಜಾಸ್ತಿ ಕೊಡಬೇಕು.
ಅದೇ ಅದೇ ಅದರಲ್ಲಿ ಅದನ್ನ ಎರಡು ಕೂಡ ಕೊಡಿಸಿ ಕೂಡ ಒಂದು 3-3.5 ಲಕ್ಷವರೆಗೆ ಕೊಡಿಸುವಂಥ ಪ್ರಯತ್ನ ಆಗ್ತದೆ. ಸರ್ಕಾರದಲ್ಲಿ ಒಂದು ಚಿಂತನೆ ನಡೀತಿದೆ.
ಸರ್,
ಸರ್, ಪ್ರತಿ ವರ್ಷನೂ ಸಮಸ್ಯೆಗಳಾಗ್ತಾ ಇದೆ ಬ್ರಿಡ್ಜ್ ಪಕ್ಕದಲ್ಲಿ 6 ವರ್ಷ ಆಯ್ತು ಸರ್ ಕಾಮಗಾರಿ ಸ್ಟಾರ್ಟ್,
ಮ್ಯಾಗ ಎಬ್ಸೋಣ, ಮ್ಯಾಗ ಎಬ್ಸ್, ಸ್ವಲ್ಪ ಮ್ಯಾಗ ಎಬ್ಸ್.
ಅದು ಭಾಳ ಭಾಳ ಇದೆ.
ಇನ್ನೂವರೆಗೂ ಮುಗಿಯಕ್ಕೆ ರೆಡಿ.
ನಮ್ಮ ಇಡೀ ನಮ್ಮ ಇಲಾಖೆ ಇನ್ನೊಂದು ಅಂಗ ಸಂಸ್ಥೆ ಕೆಲಸ ಮಾಡ್ತಾ ಇದೆ. 8 ವರ್ಷದಿಂದ ಪ್ರಾರಂಭ ಆಗಿದೆ ಎಲ್ಲ. ಇಲ್ಲಿ ಅಷ್ಟೆಲ್ಲ ಇಡೀ ರಾಜ್ಯದಲ್ಲಿ ಕೂಡ 2 ದಿವಸದಿಂದ ಮುಗಿಸ್ಲಿಕ್ಕೆ ಆಗ್ತಿಲ್ಲ. ಸುಮಾರು 4-5 ಮೀಟಿಂಗ್ಗಳನ್ನು ನಾವು ಮಾಡಿದ್ದೀವಿ. ಅವರಿಗೆ ಈ 24 ಡಿಸೆಂಬರ್ವರೆಗೆ ಮುಗಿಸ್ಕೊಡ್ತಾ ಅಂತ ಹೇಳಿದ್ದಾರೆ. ಅಲ್ಲಿ ಮಟ್ಟ ವೇಟ್ ಮಾಡ್ತಾ ಇದ್ದೀವಿ.
ಸರಿ, ಕುಡಚಿ ಸೇತುವೆ ಸರ್,
ಯಾಕಂದ್ರೆ ಇದು ಕುಡಚಿ ಜಮಖಂಡಿ ಸರ್ ಮೇನ್.
ಹಾಂ,
ಕುಡಚಿ ಸೇತುವೆ 6 ವರ್ಷ ಆಯ್ತು ಸರ್ ಕಟ್ಟಾಗ್ತದೆ ನಿಮ್ಮ ಇಲಾಖೆಯಿಂದನೇ.
ಅದೇ ಅಂತ ಹೇಳಿದೆ. ಅದನ್ನು ಅವ್ರು ಡೆಡ್ಲೈನ್ ಕೊಟ್ಟಿದ್ದೀವಿ, 24 ಡಿಸೆಂಬರ್ವರೆಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಲ್ಮೋಸ್ಟು ಯಾಕಂದ್ರೆ ಲಾಸ್ಟ್ ಸಭೆ ಮಾಡಿದ್ದೀವಿ, ಎಂಡಿಗೆ ಈ ಸಾರಿ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಎಂಡಿಗೆ.
ಸೊ ಮುಗಿಲಿಕ್ಕೆ ಬಂದಿದೆ. ಆದಷ್ಟು ನಾವು ಅವ್ರಿಗೆ ಪ್ರೆಷರ್ ಮಾಡಿ ಮಾಡಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ.
ಯಾಕಂದ್ರೆ ಮುಖ್ಯ ರಸ್ತೆ ಸರ್ ಇದು ಮಹಾರಾಷ್ಟ್ರಕ್ಕೆ ಇಲ್ಲಿ ಏನೋ.
ಇಲ್ಲಿ ಇದಾದರೆ ನಮ್ಗೆ ಯಾವುದೇ ತೊಂದರೆ ಇರೋಲ್ಲ, ಇದು ಮಾಡ್ತೀವಿ.
ಸರ್, ಈಗ ದಲಿತರ ದುಡ್ಡನ್ನ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರ ಮಾಡಿದೆ, ದಲಿತರ ದುಡ್ಡು ಧರಣಿ ಮಾಡ್ತಾ ಇದ್ದಾರೆ ಸರ್
ಅಹೋರಾತ್ರಿ ಧರಣಿ ನಡೀತಾ ಇದೆ.
ಯಾರು ನಿನ್ ಕೈ ಹಿಡಿದ್ರು?
ಬಿಜೆಪಿ.
ಕೂಡ ಆಗಲ್ಲ.
ಏಯ್ ಸರ್ಫಜ್, ಯಾಕೋ?
ಇಲ್ಲ, ಅದು ತನಿಖೆ ನಡೀತಾ ಆಗ್ಬೇಕಲ್ಲ, ತನಿಖೆ ಆಗ್ಬೇಕು, ನ್ಯಾಯಾಲಯಕ್ಕೆ ಹೋಗ್ಬೇಕು, ಅಲ್ಲಿ ಫೈನಲ್ ಆಗ್ಬೇಕು. ಈಗ ನಾವು ಆರೋಪ ಅಷ್ಟೇ, ನಿಜ ಆಗ್ಲಿಕ್ಕೆ ನಾವು ವೇಟ್ ಮಾಡಬೇಕು. ಕೋರ್ಟ್ ಆಗ್ತದೆ ಎಲ್ಲ ಕೊಡುವಂಥ ಪ್ರಶ್ನೆ ಇಲ್ಲ.
ಸರ್, ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ಬೇಕನ್ನೋ ಆಗ್ರಹ ಕೂಡ
ಅಂಥದ್ದೇನ ಅವರಿಂದ ಅಂಥದ್ದೇನಾಗಿಲ್ಲ.
ಇಡಿ ಇಡಿ ಇಡಿ.
ಯಾರೋ ಮಾಡಿದಕ್ಕೆ ಅವರು ಹೊಣೆಗಾರ ಆಗೋಲ್ಲ. ಈಗ ನಾ ತಪ್ಪು ಮಾಡಿದ್ರೆ CM ಅವ್ರು ಹೊಣೆಗಾರಲ್ಲ. ಸೊ ಯಾರಿಗೆ ಈಗಾಗಲೇ ಪನಿಷ್ಮೆಂಟ್ ಆಗಿದೆ, ಆದರೆ ಅಂತಿಮವಾಗಿ ಇನ್ನೂ ಕೋರ್ಟ್ನಲ್ಲಿ ನಿರ್ಧಾರ ಆಗಬೇಕು.
ಸರ್, ಈ ನೀರಾವರಿ ಯೋಜನೆಯಲ್ಲಿ ನಿರಾಶ್ರಿತರಾಗ್ತಾರೆ. ಆ ಕುಟುಂಬಗಳಿಗೆ ಕೊಡೋ ವಿಶೇಷ ಸೌಲಭ್ಯನ ಅರಣ್ಯ ಹೊರಗೆ ಬಂದವರು ಕೊಡ್ಬೇಕನ್ನೋ ಪ್ರಸ್ತಾವ ಇದೆ.
ನಡಿ ನಡಿ.
ಅದೇ ನಾಳೆ ಖಾನಾಪುರದಲ್ಲಿ ಅದ್ರ ಬಗ್ಗೆ ಸಭೆ ಮಾಡ್ತಾ ಇದ್ವಿ. ನಿನ್ನೆ ಕೂಡ ಒಂದು ಸಭೆ ಮಾಡಿದ್ದೀವಿ ಬೆಂಗಳೂರಲ್ಲಿ. ನಾಗರಾಜ್ ಅವರು, ಖಾನಾಪುರ MLA ಅವರು.
ಮ್ಯಾಗ ಎಬ್ಸಕೋಣ, ಮ್ಯಾಗ ಎಬ್ಸ.